ಅಂದ್ರೆ ಎಲ್ಲನ್ನ ಎತ್ರ ನರೆತ್ತು ಪೂಜ್ಯರ ಮಂತೆ ತತ್ರ ದೇವತಾ ಅಂತ ಹೇಳಿದ್ರು.
ಯಾಕ್ರಿಪ್ಪ? ಎತ್ತೆಲ್ಲಿ ಹೋದ್ರಿ?
ಏ ಎತ್ತ ಎಮ್ಮೆ ಅಲ್ಲೋ, ಎತ್ರ ನರೆತ್ತು ಪೂಜ್ಯರ ಮಂತೆ ತತ್ರ ದೇವತಾ ಅಂದ್ರ ನೀ ಹೆಂಗಾಗ್ತತ್ ಹೇಳೇನ?
ಹಾ, ಏನ್ರಿಪ್ಪ? ಹೆಂಗ್ರಿ?
ಪುಂಡ್ಲಿಕನ ಆಗಲೇ ಇಲ್ಲ, ಸಾಲ್ಯಾಗ ಹುಡುಗರು ಹಿಂಗ್ ಮಾಡ್ತಾವತ್ತೇಳಿ.
ಹಾ ಹಾ ಹಾ,
ಸಾಲ್ಯಾಗ ಮಾಸ್ತರ್ ಬರೋಬರಿನ ಕಲಿಸ್ತಿರ್ತಾನು.
ಹೆಂಗ್ ಕಲಿಸ್ತಿರ್ತಾನ್ರಿಪ್ಪ ಅವ?
ಸಾಲ್ಯಾಗ ಒಬ್ಬ ಶಿಕ್ಷಕ ಕಲಿಸ್ತಿದತ್ತ.
ಏನತ್ತ?
ಹುಡುಗರಿಗೆ ಪಾಠ ಮಾಡುವತ್ನಾಗ 90 + 90 ಎಷ್ಟೋ ತಮ್ಮ ಅಂತೇಳಿ ನಮ್ಮ ಮುಂದೆ ಹುಕ್ಕುತ್ತಿಗೆ ಹುಡುಗರದವಳ ಇಂಥವ್ರಿಗೆ ಹುಡುಗರಿಗೆ ಪಾಠ ಕೇಳ್ತಿದ್ದು.
ಹೌದು, ಎಟ್ಟೋ ತಮ್ಮ, ಎಟ್ಟೋ ಯಪ್ಪ.
90 + 90 ಎಟ್ ಅಂತ ಪಡಿ ಹುಡುಗ ಅಂದ, ಸರ್ 180 ಅಂದವು.
ಏನಂದ? ಉತ್ತರ ಕರೆಕ್ಟ್ ಅದರಿಪ್ಪ ಮಾತ.
ಉತ್ತರ ಹುಡುಗ ಹೇಳ್ದ, ನಮ್ ಪುಂಡ್ಲಿಕಣ್ಣನಂತ ಇದೇ ಹೇಳ್ದ.
ಹೌದ್, ಹಾ,
ಇವನು ಸರ್ ಉತ್ತರ ತಪ್ಪೈತೆ ಅಂದವು.
ಹೆಂಗ್ರಿಪ್ಪ ಅದು?
ಪುಂಡ್ಲಿಕಣ್ಣನ್ ತಲೆಯಾಗ ವಿಚಾರ ಬೇರೆ ಇತ್ತು.
ಏನತ್ತದು?
ಆ ಹುಡುಗ ಸರ್ 90 + 90 180 ಅಂತಂದ್ರೆ ಉತ್ತರ ತಪ್ಪದಂತ ಪಟ್ಟಿಗೆ ನೀ ಹೇಳಪ್ಪ ಅಂದ್ರ ಅವ್ರು.
ಏನಂತ ಹೇಳ್ತಾರ ಇವ್ರು?
ಯಾರು? ಗುರುಗಳು.
ಹೌದು.
ಅವಾಗ ಇವನಿಗೆ ಕೇಳ್ಪಟ್ಟಿಗೆ ಇವ ಏನ್ ಹೇಳ್ಬೇಕು?
ಏನತ್ತ?
ಸರ್ 90 + 90 ಫುಲ್ ಒಂದು ಒಟ್ಟಿರಿ ಅಂದಿವ.
ಹೌದು,
ಇವತ್ತು ನಮ್ಮ ವ್ಯವಹಾರ ಹಿಂಗ ಆಗಬಾರ್ದು.
ಹೌದ್
ಅದಕ್ಕ ಎತ್ರ ನರೆತ್ತು ಪೂಜ್ಯ ರಮಂತೆ ತತ್ರ ದೇವತಾ ಅಂದ್ರ ಹೆಣ್ಣು ಮಕ್ಕಳನ್ನು ಎಲ್ಲಿ ಪೂಜ್ಯ ಭಾವನೆಯಿಂದ ಕಾಣ್ತೀವಲ್ಲ ಅಲ್ಲಿ ದೇವತೆಗಳದಾರ ಅಂತ ಹೇಳ್ಯಾರು.
ಹೌದ್
ನನ್ನವ್ವ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆ ಒಳಗೆ ಎರಡು ಮನೆಯನ್ನ ಗಳಿಸಿ ಗಂಡನ ಮನೆ ಒಳಗ ತವರು ಮನೆ ಹೆಸರನ್ನು ತಂದು ಯಾವ ರೀತಿ ಜ್ಯೋತಿಯಾಗಿ ಬೆಳಗ್ತಾಳಂತಕ್ಕಂಥದ್ದನ್ನ ಒಂದು ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳ ಹೋಗೋದು.
ಹೌದ್ ಹೌದ್.
Hello hello.